ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ತುಂಬಾನೇ ಸೀರಿಯಸ್ ಮತ್ತು ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ಕರ್ನಾಟಕದ ರಾಜಕೀಯದಲ್ಲಿ ಇವತ್ತು ಎಲ್ಲರ ತಲೆಯಲ್ಲೂ ಒಂದೇ ಪ್ರಶ್ನೆ ಓಡ್ತಾಗಿದೆ. ಮೇ 2023ರಲ್ಲಿ ಎಲೆಕ್ಷನ್ ಅನ್ನ ಗೆದ್ದಾಗ ಹೈಕಮಾಂಡ್ ಒಂದು ಸೀಕ್ರೆಟ್ ಅಗ್ರಿಮೆಂಟ್ ಅನ್ನ ಮಾಡಿತ್ತ. ನವೆಂಬರ್ 2025 ಬಂತು. ಆದ್ರೆ ಸರ್ಕಾರ ಬಂದು ಬರೋಬ್ಬರಿ 2.5 ವರ್ಷ ಕಂಪ್ಲೀಟ್ ಆಗಿದೆ. ರೂಮರ್ಸ್ ಪ್ರಕಾರ ಈಗ ಸಿದ್ದರಾಮಯ್ಯನವರು ಸಿಎಂ ಕುರ್ಚಿನ ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಕೊಡ್ಬೇಕಾಗಿತ್ತು. ಆದ್ರೆ ನಡೀತಿರೋದೇ ಬೇರೆ. ಒಂದ್ ಕಡೆ ಮಾಸ್ ಲೀಡರ್ ಸಿದ್ದರಾಮಯ್ಯ, ಇನ್ನೊಂದ್ ಕಡೆ ಟ್ರಬಲ್ ಶೂಟರ್ ಡಿಕೆಶಿ. ಯಾರು ಹೆಚ್ಚು ಪವರ್ಫುಲ್, ಯಾರ ಹತ್ರ ಹೆಚ್ಚು ದುಡ್ಡಿದೆ, ಯಾರು ನಿಜವಾಗ್ಲೂ ರಾಜ್ಯಕ್ಕೆ ಒಳ್ಳೆ ಕೆಲಸವನ್ನ ಮಾಡ್ತಿದ್ದಾರೆ? ಬನ್ನಿ, ಈ ವಿಡಿಯೋದಲ್ಲಿ ಡೇಟಾ, ನಂಬರ್ಸ್ ಮತ್ತು ಇನ್ಸೈಡ್ ಇನ್ಫಾರ್ಮೇಶನ್ ಅನ್ನ ಇಟ್ಕೊಂಡು ಈ ಪವರ್ ವಾರ್ ಅನ್ನ ಡಿಕೋಡ್ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇವರಿಬ್ಬರ ಸ್ಟೈಲ್ ಪೂರ್ತಿ ಆಪೋಸಿಟ್ ಆಗಿದೆ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಮಗೆ ಪಾಲಿಟಿಕ್ಸ್ ಅರ್ಥ ಆಗುತ್ತೆ. ಮೊದಲನೇದಾಗಿ ಸಿದ್ದರಾಮಯ್ಯ. ಇವರು ಪಕ್ಕಾ ಸೋಷಿಯಲಿಸ್ಟ್, ಜನತಾ ಪರಿವಾರದಿಂದ ಬಂದವರು. 2006ರಲ್ಲಿ ಜೆಡಿಎಸ್ ಇಂದ ಹೊರಬಂದು ಅಹಿಂದ ಅನ್ನೋ ದೊಡ್ಡ ಶಕ್ತಿಯನ್ನ ಕಟ್ಟಿದ್ರು. ಕುರುಬರು, ದಲಿತರು ಮತ್ತು ಅಲ್ಪಸಂಖ್ಯಾತರನ್ನ ಒಗ್ಗೂಡಿಸಿ ಕಾಂಗ್ರೆಸ್ಗೆ ಒಂದು ಪವರ್ಫುಲ್ ವೋಟ್ ಬ್ಯಾಂಕ್ ಅನ್ನ ರೆಡಿ ಮಾಡಿಕೊಟ್ಟಿದ್ದು ಇದೇ ಸಿದ್ದರಾಮಯ್ಯ. ಇವರು ಜನನಾಯಕ, ಮಾಸ್ ಲೀಡರ್. ಇವರಿಲ್ದಿದ್ರೆ ಕಾಂಗ್ರೆಸ್ ಗೆಲ್ಲೋದು ತುಂಬಾನೇ ಕಷ್ಟ. ಇನ್ನೊಂದ್ ಕಡೆ ಡಿಕೆ ಶಿವಕುಮಾರ್. ಇವರನ್ನ ಜನ ಬಂಡೆ ಅಥವಾ ಕನಕಪುರದ ಹುಲಿ ಅಂತ ಕರೀತಾರೆ. ಇವರು ಸಿದ್ದರಾಮಯ್ಯನವರ ತರ ಭಾಷಣ ಮಾಡಿ ಓಟನ್ನ ತರೋದಕ್ಕಿಂತ ಆಪರೇಷನ್ ಮಾಡೋದ್ರಲ್ಲಿ ಎತ್ತಿದ ಕೈ. 2004ರಲ್ಲಿ ದೇವೇಗೌಡರನ್ನೇ ಸೋಲಿಸಿದ ಪ್ರಭಾವಿ ನಾಯಕ. ಎಲ್ಲಿ ಕಾಂಗ್ರೆಸ್ ಸೋಲುತ್ತೋ ಅಲ್ಲಿ ಡಿಕೆಶಿ ಎಂಟ್ರಿ ಕೊಡ್ತಾರೆ. ಇವರು ಆರ್ಗನೈಸೇಷನ್ ಮ್ಯಾನ್. ಪಾರ್ಟಿ ಉಳಿಸೋದು, ಶಾಸಕರನ್ನ ಹಿಡಿದಿಟ್ಟುಕೊಳ್ಳೋದು ಇವರಿಗೆ ಚೆನ್ನಾಗ್ ಗೊತ್ತು. ಸೊ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಸಿದ್ದರಾಮಯ್ಯನವರು ಫೇಸ್ ಆದ್ರೆ ಡಿಕೆಶಿ ಪಾರ್ಟಿಯ ಮಜಲ್ ಇದ್ದ ಹಾಗೆ. ಸ್ನೇಹಿತರೆ, ಈಗ ಕಾಲ ಬದಲಾಗಿದೆ. ಈಗ ಪವರ್ ಅಂದ್ರೆ ಬರೀ ಓಟಲ್ಲ, ದುಡ್ಡು ಕೂಡ ಮುಖ್ಯ ಅಲ್ವಾ? ಇಲ್ಲಿ ಒಂದು ದೊಡ್ಡ ಗ್ಯಾಪ್ ಆಗಿದೆ. 2023ರ ಎಲೆಕ್ಷನ್ ಅಫಿಡವಿಟ್ನ ಪ್ರಕಾರ ನಮ್ಮ ಸಿದ್ದರಾಮಯ್ಯನವರ ಟೋಟಲ್ ಆಸ್ತಿ ಸುಮಾರು 51 ಕೋಟಿ ರೂಪಾಯಿ. ಇವರ ಕೆರಿಯರ್ ಪಾಲಿಟಿಕ್ಸ್, ಇದರಿಂದ ಬರುವಂತಹ ಸಂಬಳ ಮತ್ತು ವ್ಯವಸಾಯದಿಂದ ಬರುವಂತಹ ಲಾಭ ಇವರ ಮೂಲ ಆದಾಯ. ಆದ್ರೆ ನಮ್ಮ ಡಿಕೆ ಶಿವಕುಮಾರ್ ಅವರದ್ದು ಬೇರೆನಾಗಿದೆ. ಅವರು ಡಿಕ್ಲೇರ್ ಮಾಡಿರೋ ಆಸ್ತಿ ಬರೋಬ್ಬರಿ 1413 ಕೋಟಿ ರೂಪಾಯಿ. ಇವರು ಎಜುಕೇಶನ್, ರಿಯಲ್ ಎಸ್ಟೇಟ್ ಅಂತ ಬಿಸ್ನೆಸ್ ಮಾಡುವಂತಹ ಉದ್ಯಮಿ. ಪಾರ್ಟಿಗೆ ಕಷ್ಟ ಬಂದಾಗ ಫಂಡ್ ಮಾಡೋದು, ಶಾಸಕರನ್ನ ರೆಸಾರ್ಟ್ಗೆ ಕಳಿಸೋದು, ಇದೆಲ್ಲಕ್ಕೆ ಬೇಕಿರೋ ಎಕನಾಮಿಕ್ ಪವರ್ ಅಂದ್ರೆ ಅದು ಡಿಕೆಶಿ. ಅಂದ್ರೆ ಸಿದ್ದರಾಮಯ್ಯನವರಿಗೆ ಜನ ಬೆಂಬಲ ಇದೆ, ಡಿಕೆಶಿ ಅವರಿಗೆ ಸಂಪನ್ಮೂಲದ ಬೆಂಬಲ ಇದೆ. ಸರಿ, ದುಡ್ಡು, ಪವರ್ ಎಲ್ಲ ಓಕೆ. ಜನರಿಗೆ ಯಾರು ಒಳ್ಳೆ ಕೆಲಸನ ಮಾಡಿದ್ದಾರೆ? ಇಲ್ಲೂ ಕೂಡ ಇಬ್ಬರ ದಾರಿ ಬೇರೆ ಬೇರೆ ಆಗಿದೆ. ಸಿದ್ದರಾಮಯ್ಯನವರ ಫೋಕಸ್ ಬಡವರು ಮತ್ತು ಹಳ್ಳಿ ಜನ. ಅವರು ಅಧಿಕಾರಕ್ಕೆ ಬಂದ ಮೇಲೆ ಮಾಡಿದ್ದು 5 ಗ್ಯಾರಂಟಿ ಯೋಜನೆಗಳು. ಇದಕ್ಕೆ ಬಜೆಟ್ನಲ್ಲಿ ಸುಮಾರು 52,000 ಕೋಟಿ ರೂಪಾಯಿ ಎತ್ತಿಟ್ಟಿದ್ದಾರೆ. ಶಕ್ತಿ ಯೋಜನೆ, ನೀವು ನಂಬಲೇಬೇಕು, ನವೆಂಬರ್ 2025ರವರೆಗೆ ಬರೋಬ್ಬರಿ 564 ಕೋಟಿ ಫ್ರೀ ಟಿಕೆಟ್ ವಿತರಣೆಯಾಗಿದೆ. ಇದು ಲಂಡನ್ ಬುಕ್ ಆಫ್ ರೆಕಾರ್ಡ್ಗೆ ಕೂಡ ಸೇರಿಕೊಂಡಿದೆ. ಇನ್ನು ಗೃಹಲಕ್ಷ್ಮಿ, ಮನೆ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ. ಆದ್ರೆ ಇಲ್ಲೊಂದು ಪ್ರಾಬ್ಲಮ್ ಇದೆ. ಫಂಡ್ಸ್ ಕೊರತೆಯಿಂದ ಕೆಲವು ಕಡೆ ಪೇಮೆಂಟ್ 2ರಿಂದ 3 ತಿಂಗಳು ಡಿಲೇ ಆಗಿದೆ ಅಂತ ಜನ ಬೈಕೊಂತಿದ್ದಾರೆ. ಆದ್ರೂ ಈ ಸ್ಕೀಮ್ಗಳಿಂದ ಬಡವರಿಗೆ ಸಹಾಯ ಆಗ್ತಿದೆ ಅನ್ನೋದಂತೂ ಸತ್ಯ. ಇನ್ನು ಡಿಕೆ ಶಿವಕುಮಾರ್ ಅವರ ಫೋಕಸ್ ಬ್ರ್ಯಾಂಡ್ ಬೆಂಗಳೂರು. ಇವರು ಬೆಂಗಳೂರಿನ ಟ್ರಾಫಿಕ್ ಕಮ್ಮಿ ಮಾಡೋಕೆ, ಸಿಟಿನ ಇಂಟರ್ನ್ಯಾಷನಲ್ ಲೆವೆಲ್ಗೆ ತರೋಕೆ ಟ್ರೈ ಮಾಡ್ತಾ ಇದ್ದಾರೆ. ಅದರಲ್ಲೂ ಫೇಮಸ್ ಅಂದ್ರೆ ಟನಲ್ ರೋಡ್ ಪ್ರಾಜೆಕ್ಟ್. ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ವರೆಗೆ ಸುರಂಗ ಮಾರ್ಗ. ಇದರ ಕಾಸ್ಟ್ ಸುಮಾರು 18,000 ಕೋಟಿ ರೂಪಾಯಿ. ಅದಾನಿ ಮತ್ತು ಟಾಟಾ ಕಂಪನಿಗಳು ಇದಕ್ಕೆ ಬಿಡ್ ಮಾಡಿವೆ. ಜೊತೆಗೆ ಮೇಕೆದಾಟು ಯೋಜನೆಗೆ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರೋದು ಡಿಕೆಶಿಗೆ ದೊಡ್ಡ ಪ್ಲಸ್ ಪಾಯಿಂಟ್. ಸೊ ಸಿದ್ದರಾಮಯ್ಯನವರು ಹೊಟ್ಟೆಪಾಡನ್ನ ನೋಡಿದ್ರೆ ಡಿಕೆಶಿ ಅವರು ಅಭಿವೃದ್ಧಿ ಮತ್ತು ಬ್ರ್ಯಾಂಡಿಂಗ್ ಅನ್ನ ನೋಡ್ತಾ ಇದ್ದಾರೆ. ಸ್ನೇಹಿತರೆ, ಈಗ ಬರೋಣ ಇವತ್ತಿನ ಹೈಲೈಟೆಡ್ ವಿಷಯಕ್ಕೆ. ಆ 2.5 ವರ್ಷದ ಅಗ್ರಿಮೆಂಟ್ ಕತೆ ಏನಾಯ್ತು? ಸ್ನೇಹಿತರೆ, ನವೆಂಬರ್ 2025 ಮುಗಿತಾ ಬಂದಿದೆ. ಇತ್ತೀಚೆಗೆ ಡಿಕೆಶಿ ಬಣದ ಪ್ರಮುಖ ಶಾಸಕರು ಅಂದ್ರೆ ದಿನೇಶ್ ಗೂಳಿಗೌಡ, ರವಿ ಗಣಿಗ ಅಂತಹ 10ಕ್ಕೂ ಹೆಚ್ಚು ಜನ ದಿಢೀರಂತ ಡೆಲ್ಲಿಗೆ ಹೋಗಿ ಖರ್ಗೆ ಅವರನ್ನ ಮೀಟ್ ಮಾಡಿದ್ರು. ಅವರ ಡಿಮ್ಯಾಂಡ್ ಒಂದೇ ಆಗಿತ್ತು, ಮಾತು ಕೊಟ್ಟಿದ್ವಿ, ಈಗ ಕುರ್ಚಿಯನ್ನ ಬಿಟ್ಟು ಕೊಡಿ ಅಂತ. ಆದ್ರೆ ಸಿದ್ದರಾಮಯ್ಯನವರು ಸುಮ್ಮನೆ ಕೂತಿಲ್ಲ. ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಮುಂದಿನ ಬಜೆಟ್ ನಾನೇ ಮಂಡಿಸ್ತೀನಿ. ಇದ್ರ ಅರ್ಥ ಏನ್ ಹೇಳಿ? ಅವರು ಕುರ್ಚಿಯನ್ನ ಬಿಟ್ಕೊಡಲ್ಲ ಅಂತ ಇಂಡೈರೆಕ್ಟ್ ಆಗಿ ಹೈಕಮಾಂಡ್ಗೆ ವಾರ್ನಿಂಗ್ ಕೊಟ್ಟ ಹಾಗಿದೆ. ಹೈಕಮಾಂಡ್ ಕೂಡ ಕನ್ಫ್ಯೂಷನ್ ಅಲ್ಲಿದೆ. ಸಿದ್ದರಾಮಯ್ಯನವರನ್ನ ಇಳಿಸಿದ್ರೆ ಅಹಿಂದ ವೋಟ್ ಬ್ಯಾಂಕ್ ಕೈ ಕೊಡುತ್ತೆ. ಇನ್ನು ಡಿಕೆಶಿ ಅವರ ಕಡೆಗಣಿಸಿದ್ರೆ ಪಾರ್ಟಿ ಫಂಡಿಂಗ್ ಮತ್ತು ಆರ್ಗನೈಸೇಷನ್ ವೀಕ್ ಆಗುತ್ತೆ. ಇದೊಂದು ರೀತಿ ಕತ್ತರಿ ಮಧ್ಯೆ ಅಡಕೆ ಸಿಕ್ಕಾಕೊಂಡ ಹಾಗಿದೆ. ಹಾಗಾದ್ರೆ ಯಾರ ಕೈ ಮೇಲಾಗಬಹುದು? ಇವರಿಬ್ಬರಿಗೂ ಕೂಡ ವೀಕ್ನೆಸ್ ಇದೆ. ಸಿದ್ದರಾಮಯ್ಯನವರ ಮೈನಸ್ ಪಾಯಿಂಟ್ ಏನ್ ಗೊತ್ತಾ? ಮೂಡ ಹಗರಣ. ಸಿದ್ದರಾಮಯ್ಯನವರು ಅಂದ್ರೆ ಕ್ಲೀನ್ ಇಮೇಜ್ ಇತ್ತು. ಆದ್ರೆ ಈ ಮೂಡಾ ಸೈಟ್ ಹಗರಣ ಅವರ ಹೆಸರಿಗೆ ದೊಡ್ಡ ಡ್ಯಾಮೇಜ್ ಅನ್ನ ಮಾಡಿದೆ. ಕೋರ್ಟ್ ವಿಚಾರಣೆ ಇನ್ನೂ ನಡೀತಾಗಿದೆ. ಇದು ಡಿಕೆಶಿ ಟೀಮ್ಗೆ ಒಂದು ಅಸ್ತ್ರ ಸಿಕ್ಕ ಹಾಗೆ ಆಗಿದೆ. ಇನ್ನು ಡಿಕೆ ಶಿವಕುಮಾರ್ ಅವರ ಮೈನಸ್ ಪಾಯಿಂಟ್ ಏನ್ ಹೇಳಿ? ಸೆಂಟ್ರಲ್ ಏಜೆನ್ಸಿಗಳು ಅಂದ್ರೆ ಇಡಿ ಅಥವಾ IT ದಾಳಿಗಳು. ಡಿಕೆಶಿ ಮೇಲೆ ಹಳೆ ಕೇಸ್ಗಳು ಇನ್ನೂ ಲೈವ್ ಆಗಿವೆ. ಒಂದ್ ವೇಳೆ ಇವರನ್ನ ಸಿಎಂ ಮಾಡಿದ್ರೆ ಕೇಂದ್ರ ಸರ್ಕಾರ ಕೇಸ್ ರೀಓಪನ್ ಮಾಡಿ ತೊಂದರೆಯನ್ನ ಕೊಡಬಹುದು ಅನ್ನೋ ಭಯ ಹೈಕಮಾಂಡ್ಗೆ ಇದೆ. ಹಾಗಾದ್ರೆ ಯಾರು ಬೆಸ್ಟ್ ಲೀಡರ್ ಅಂತೀರಾ? ಎಲೆಕ್ಷನ್ ಗೆಲ್ಲಿಸೋಕೆ ಸಿದ್ದರಾಮಯ್ಯನವರು ಬೆಸ್ಟ್ ಲೀಡರ್. ಪಾರ್ಟಿ ನಡೆಸೋಕೆ ಮತ್ತು ಕ್ರೈಸಿಸ್ ಅನ್ನ ಮ್ಯಾನೇಜ್ ಮಾಡೋಕೆ ಡಿಕೆಶಿನೇ ಬೆಸ್ಟ್. ತೆಲಂಗಾಣ, ಹಿಮಾಚಲ್ನಲ್ಲಿ ಇವರು ಮಾಡಿದ ಕೆಲಸಕ್ಕೆ ಹೈಕಮಾಂಡ್ ಫಿದಾ ಆಗಿದೆ. ಇನ್ನು ಕೊನೆಯದಾಗಿ ನನ್ನ ಅನಿಸಿಕೆ ಏನಂದ್ರೆ, ಸದ್ಯಕ್ಕೆ ಸಿದ್ದರಾಮಯ್ಯನವರ ಕುರ್ಚಿ ಅಲುಗಾಡೋದು ಕಷ್ಟವಾಗಿದೆ. ಯಾಕಂದ್ರೆ ಅವರ ಹತ್ರ ಶಾಸಕರ ಸಂಖ್ಯಾಬಲ ಇದೆ ಮತ್ತು ಜಾತಿ ಬಲ ಕೂಡ ಇದೆ. ಆದ್ರೆ ಡಿಕೆ ಶಿವಕುಮಾರ್ ಅವರು ಸುಮ್ಮನೆ ಕೂರೋರಲ್ಲ, ಅವರು ಲಾಂಗ್ ಟರ್ಮ್ ಗೇಮ್ ಅನ್ನ ಆಡ್ತಿದ್ದಾರೆ. ಕರ್ನಾಟಕದಲ್ಲಿ ಈ ಇಬ್ಬರೂ ನಾಯಕರ ಜಗಳದಿಂದ ಅಭಿವೃದ್ಧಿಗೆ ಪೆಟ್ಟು ಬೀಳಬಾರ್ದು ಅನ್ನೋದೇ ನಮ್ಮ ಆಸೆ. 2.5 ವರ್ಷದ ಅಗ್ರಿಮೆಂಟ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಮುಂದಿನ ದಿನಗಳಲ್ಲಿ ಹೈ ಡ್ರಾಮಾ ಅಂತೂ ಗ್ಯಾರಂಟಿ. ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ? ಮುಂದಿನ 2.5 ವರ್ಷ ಯಾರು ಸಿಎಂ ಆಗ್ಬೇಕು? ಅನುಭವ ಇರೋ ಸಿದ್ದರಾಮಯ್ಯನವರ ಅಥವಾ ಅಗ್ರೆಸಿವ್ ಆಗಿರೋ ಡಿಕೆ ಶಿವಕುಮಾರ್ ಅವರ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.